ಹುಡುಗಿ ಕಷ್ಟಪಟ್ಟು ದುಃಖ ನುಂಗಿಕೊಂಡು ಸರ್ ನನಗೆ ಅಪ್ಪ ಅಮ್ಮ ಇಲ್ಲ ಎಂದು ಹೇಳುವಾಗ ಅವಳಿಗಾದ ಸಂಕಟವನ್ನು ಹೇಗೆ ತಡೆಯಬೇಕೆಂಬುದು ಅರಿವಾಗಲಿಲ್ಲ. ಜೊತೆಗೆ ಈ ಥರ ತಂದೆ ತಾಯಿ ಇಲ್ಲವೆಂದಾಗ ತೋರಿಸೋ ಅನುಕಂಪ ಅವಳಿಗೆ ಬೇಡವಾಗಿತ್ತು. ಕಾರಣ ಈಗಾಗಲೇ ಅವಳ ಸಂಬಂಧಿಕರು ಅನಿಸಿಕೊಂಡವರು ಅದನ್ನು ಎಷ್ಟು ಚೆನ್ನಾಗಿ ಬಳಸಿಕೊಂಡಿರುವವರು ಎಂಬುದು ಅವಳ ಮೃದು ಮನಸ್ಸಿಗೆ ಅರ್ಥವಾಗಿ ಹೋಗಿದೆ. ಹಿಂದಕ್ಕೆ ಆರಾಮವಾಗಿ ಒರಗಿದ್ದವ ಪಟ್ಟೆಂದು ಮುಂದಕ್ಕೆ ಬಂದ ಪೆನ್ನು ಟೇಬಲ್ ಮೇಲಿಟ್ಟು ಸಾರಿ ಎಂದು ಬಿಟ್ಟ. ಅವನ ಧ್ವನಿಯಲ್ಲಿ ಅನುಕಂಪದ ಬದಲು ತಾನು ಅವಳಿಗೆ ಹೇಳಿದ ಮಾತಿಗೆ ಪಶ್ಚಾತ್ತಾಪವಿತ್ತು ಎಂದರೆ ಸರಿ ಹೋಗಬಹುದು. It's okay sir ಎಂದು ಅವಳು ಹೇಳಬಹುದು ಎಂದು ಅಂದುಕೊಂಡಿದ್ದ. ಆದರೆ ಹುಡುಗಿ ಮಾತನಾಡಲೇ ಇಲ್ಲ. ಅವಳನ್ನು ಕಾಣುತ್ತಲೇ ನೆಕ್ಸ್ಟ್, ಈ ಕಂಪನಿಯ ಹೆಸರೇನು, ನಾವು ಇಲ್ಲಿ ಏನು ವರ್ಕ್ ಮಾಡ್ತೀವಿ ಅನ್ನೋ ಐಡಿಯಾ ಇದೆಯಾ ನಿಮ್ಮಲ್ಲಿ ಯಾರಿಗಾದರೂ ಎಂದು ಮತ್ತೊಂದು ಪ್ರಶ್ನೆ ಇಟ್ಟ. ಮೂರು ಹುಡುಗಿಯರು ತಬ್ಬಿಬ್ಬಾದರು. ಯಾಕೆಂದರೆ ಒಬ್ಬರು ಕೂಡ ಹೆಸರನ್ನು ನೋಡಿರಲಿಲ್ಲ. ಈ ಕಂಪನಿಯ ಬಗ್ಗೆ ಸರಿಯಾದ ಮಾಹಿತಿಯನ್ನು ಹುಡುಕಿ ತಿಳಿದುಕೊಂಡು ಬಂದಿರಲಿಲ್ಲ. ಇಂಟರ್ವ್ಯೂಗೆ ಬಂದಿದ್ದವರೆಲ್ಲ ಫ್ರೆಷರ್ಸ್ಗಳೇ. ಸೆಕೆಂಡುಗಳು ಸರಿದು ಹೋದರೂ ಯಾರೂ ಉತ್ತರ ಕೊಡದಿದ್ದನ್ನು ಕಂಡು ಪೆನ್ನನ್ನು ಮೆದುವಾಗಿ ಟೇಬಲ್ ಮೇಲೆ ಹೊಡೆದ ಅಷ್ಟೇ. ಗೊತ್ತಿಲ್ಲ. ಮೂವರು ಅರಿಯದೆ ಒಟ್ಟಿಗೆ ಉತ್ತರವನ್ನು ನೀಡಿದರು. ಕಂಪನಿಯಲ್ಲಿ ಕೆಲಸ ಮಾಡಬೇಕು ಯಾವುದನ್ನು ತಿಳಿದುಕೊಳ್ಳದೆ ಹೇಗೆ ಇಂಟರ್ವ್ಯೂ ಅಟೆಂಡ್ ಮಾಡಿದ್ರಿ ನೀವು? ಬಟ್ ನೀವು ಮೂರು ಜನಕ್ಕೂ ನಾನು ಒಂದು ಚಾನ್ಸ್ ಕೊಡ್ತೀನಿ. ಹತ್ತು ದಿನ ಟ್ರೈನಿಂಗ್ ಇದೆ ಇಲ್ಲಿ. ಈ ಟ್ರೈನಿಂಗ್ ಪೀರಿಯಡ್ ನೀವು ಪಾಸ್ ಮಾಡಿದರೆ, ನನಗೆ ಕನ್ವಿನ್ಸ್ ಆದರೆ ಈ ಜಾಬ್ನ ಕಂಟಿನ್ಯೂ ಮಾಡಬೇಕು, ಇಲ್ಲಾಂದರೆ ಬೇರೆ ಜಾಬ್ನ ಟ್ರೈ ಮಾಡಿ ಎಂದು ಹೇಳಿ ಮೂವರ ಉತ್ತರಕ್ಕೆ ಕಾದ. Sorry sir, I am not interested in your offer ಎಂದು ಹುಬ್ಬುಗಂಟು ಹಾಕಿಕೊಂಡು ನಿರಾಕರಿಸಿದಳು ಜೀನ್ಸ್ ತೊಟ್ಟ ಹುಡುಗಿ. ಓಕೆ, you can go ಎಂದವ ಆ ಹುಡುಗಿಯ ರೆಸ್ಯೂಮ್ ಉಲ್ಟ ತಿರುಗಿಸಿ ಟೇಬಲ್ ಮೇಲೆ ಇಟ್ಟ. Thank you sir ಎಂದು ತಿರುಗಿಯೂ ನೋಡದೆ ಹೊರಟು ಹೋದಳು ಆ ಹುಡುಗಿ. ನೋಟ ಮಿಕ್ಕ ಇಬ್ಬರ ಕಡೆಗೆ ಹರಿಯಲು ಮುಖ ಮುಖ ನೋಡಿಕೊಂಡ ಹುಡುಗಿಯರಿಬ್ಬರು ಅವನತ್ತ ನೋಡಿದರು. ನನಗೆ ಓಕೆ ಸರ್ ಎಂದಳು Saubhagya. I am also okay with your offers okay with your offer ಎಂದ ಐಶು ಕೂಡ ತನ್ನ ಒಪ್ಪಿಗೆ ತಿಳಿಸಿ ಕಣ್ಣುಗಳನ್ನು ಕೆಳಹಾಕಿದರೆ ದುಃಖ ತಡೆದು ತಡೆದು ಕಣ್ಣು ಕೆಂಪಾಗಿದ್ದವು. ನಿಲುವಾಗಿ ನಕ್ಕವ, ಈ ಕಂಪನಿಯ ಹೆಸರೇನು, ಎಷ್ಟು ವರ್ಷಗಳಿಂದ ಇದು ಕೆಲಸ ಮಾಡುತ್ತಿದೆ ಅನ್ನೋದನ್ನು ಚೆನ್ನಾಗಿ ತಿಳಿದುಕೊಂಡು ಬನ್ನಿ. ನಾಳೆ ಇದೇ ಕ್ವಶನ್ ನಾನು ನಾಳೆ ಕೇಳ್ತೀನಿ ಓಕೆ ಎಂದವನು Avani, come to my cabin ಎಂದು ಸಣ್ಣದಾಗಿಯೇ ಕೂಗಿದ. ಅವನ ಕ್ಯಾಬಿನ್ ಎದುರಿಗೆ ಹತ್ತಿರದಲ್ಲಿ ಕುಳಿತಿದ್ದ ಬೆಕ್ಕಿನ ನಡೆಗೆ ಹುಡುಗಿ ಅವನಿ ಬಳುಕುವ ಬಳ್ಳಿಯಂತೆ ಒಳ ಬಂದವಳು ಚಂದದ ನಗೆ ಬೀರಿ ಎಸ್ ಸರ್ ಎಂದವಳು ತನ್ನ ಹೊಳೆಯುತ್ತಿದ್ದ ಹಲ್ಲುಗಳನ್ನು ಪ್ರದರ್ಶನ ನೀಡಿದಳು. ಅವನಿ, ನನ್ನ ಫಸ್ಟ್ ಎಂಪ್ಲಾಯ್ ಇವಳು. ಕೆಲಸನ ತುಂಬ ಇಷ್ಟಪಟ್ಟು ಮಾಡೋ ಹುಡುಗಿ. ಅವನಿ, ನಾಳೆಯಿಂದ ಇವರಿಗೆ ಟ್ರೈನಿಂಗ್ ಶುರು ಮಾಡು, new employees of our home ಎಂದು ಮೋಹಕವಾಗಿ ನಕ್ಕವನ ನಗುವಿಗೆ ಅವನಿ ಸೇರಿಸಿದಳು ತನ್ನ ನಗು. ಹುಡುಗಿಯರಿಬ್ಬರು ಸುಮ್ಮನೆ ಮುಖ ಮುಖ ನೋಡುತ್ತಾ ನಿಂತಿದ್ದರು. ಓಕೆ ಸರ್ ಎಂದ ಅವನಿ ಕಣ್ಣಿನಲ್ಲಿ ಸನ್ನೆ ಮಾಡಿದಳು. ವಿರಾಟ್ ಕೂಡ ಕರೆದುಕೊಂಡು ಹೋಗು ಎಂಬಂತೆ ಕಣ್ಸನ್ನೆ ಮಾಡಿದ.
ಇವರ ಕಣ್ಕಣ್ ಸಲಿಗೆ ನೋಡುತ್ತಿದ್ದ ಇಬ್ಬರಿಗೂ ಅವರೇನು ಮಾತನಾಡಿಕೊಂಡರು ಎಂಬುದು ಅರ್ಥವಾಗಲಿಲ್ಲ. ಕಮ್ ಎಂದು ನಗುತ್ತಾ ಒಳ ಹೋದವಳನ್ನೇ ಹಿಂಬಾಲಿಸಿದರು ಇಬ್ಬರು. ಹೊರಬಂದಾಗ ಎರಡನೇ ಕ್ಯಾಬಿನೆಟ್ ಕಡೆ ನಡೆದವಳು ಎಲ್ಲರಿಗೂ ಪರಿಚಯ ಮಾಡಿಕೊಟ್ಟಳು ಇಬ್ಬರನ್ನು. ಎಲ್ಲ ಹುಡುಗಿಯರಿಗೂ ಕೇಳಿಸುವಂತೆ ನಿಮ್ಮ ಹೆಸರೇಳಿ ಎಂಬಂತೆ ಇವರ ಮುಖ ನೋಡಿದಳು. ಮೊದಲಿಗೆ ಅಂಜಿಕೆಯಿಂದಲೇ ಐಶ್ವರ್ಯ ಐಶ್ವರ್ಯ ಎಂದು ಮೆಲ್ಲಗೆ ಹೇಳಿದಳು. ಅವಳನ್ನೇ ಅನುಸರಿಸಿ ಮೆಲ್ಲಗೆ ಸೌಭಾಗ್ಯ ಕೂಡ ಹೇಳಿದಳು. ಇವರ ಮೇಲೆ ಧ್ವನಿ ಅಲ್ಲಿ ಯಾರಿಗೂ ಕೇಳಿಸಲೇ ಇಲ್ಲ. ಅವರಿಬ್ಬರ ಹೆಸರನ್ನು ಕೇಳಿಸಿಕೊಂಡ ಅವನಿ ಐಶ್ವರ್ಯ ಅಂಡ್ ಸೌಭಾಗ್ಯ ನಮ್ಮ ಕಂಪನಿಯ ಹೊಸದಾಗಿ ಸೇರ್ಪಡೆಯಾಗಿದ್ದಾರೆ ಎಂದಳು. ಎಲ್ಲರೂ ಅವರನ್ನು ಪರಿಚಯ ಮಾಡಿಕೊಂಡರು. ಎಲ್ಲರ ಕಡೆಗೂ ಒಂದು ನಗುವನ್ನು ಅರಿಬಿಟ್ಟು ಸುಮ್ಮನೆ ನಿಂತರು ಇಬ್ಬರು. ಕೆಲವರು ಪ್ರತಿಯಾಗಿ ನಕ್ಕು ಕೆಲಸದ ಕಡೆ ಗಮನ ಹರಿಸಿದರೆ, ಇನ್ನು ಕೆಲವರು ಸುಮ್ಮನೆ ತಮ್ಮ ಪಾಡಿಗೆ ತಮ್ಮ ಕೆಲಸದ ಕಡೆ ಗಮನ ಹರಿಸಿದರು. ನಾಳೆ ಹತ್ತು ಗಂಟೆಗೆ ಸರಿಯಾಗಿ ಆಫೀಸ್ನಲ್ಲಿ ಇರಬೇಕು ಆಯ್ತಾ ಎಂದು ಹೇಳಿದವಳು ಅವರಿಬ್ಬರ ಬಳಿ ಆತ್ಮೀಯವಾಗಿ ನಕ್ಕು ತನ್ನ ಕ್ಯಾಬಿನೆಟ್ ಕಡೆ ನಡೆದಳು. ಇಬ್ಬರು ತಲೆ ಆಡಿಸುತ್ತಾ ತಮ್ಮ ತಮ್ಮ ಬ್ಯಾಗ್ಗಳನ್ನು ತೆಗೆದುಕೊಂಡು ಹೊರಬಂದವರು ಚಪ್ಪಲಿಯನ್ನು ಮೆಟ್ಟಿ ಜೊತೆ ಜೊತೆಗೆ ನಡೆಯುತ್ತಿದ್ದರು. ಕಂಗ್ರ್ಯಾಚುಲೇಷನ್ಸ್ ಎಂದ ಬಾ ಸೌಭಾಗ್ಯ ಮಾತಿಗೆ ತುಸುವೆ ನಗು ಬೀರಿದ ಐಶ್ವರ್ಯ ಪ್ರತಿಯಾಗಿ ಅವಳಿಗೂ ವಿಶ್ ಮಾಡಿದಳು. ಇಬ್ಬರು ನಡೆಯುತ್ತಾ ಬಸ್ ಸ್ಟಾಪ್ ಕಡೆಗೆ ಬಂದಾಗ ಒಂದೇ ದಾರಿಯ ಮೌನವಾಗಿದ್ದ ಐಶ್ವರ್ಯಳನ್ನು ಮತ್ತೆ ಪ್ರಶ್ನಿಸಿದಳು ಸೌಭಾಗ್ಯ. ಇಲ್ಲ, ಬೇರೆ ಬೇರೆ ಎಂದ ಐಶು ಹತ್ತಲಿನ ಬಸ್ ಸ್ಟಾಪ್ಗೆ ಹೋಗಬೇಕಿತ್ತು. ಓಕೆ ಬಾಯ್ ಎಂದ ಸೌಭಾಗ್ಯಳ ಕಡೆ ನಗು ಬೀರಿ ಕೈ ಬೀಸಿ ನಡೆಯುವಾಗ ಅವಳ ತಲೆಯಲ್ಲಿದ್ದ ಡೇರೆ ಹೂವಿನ ನೆನಪಾಯಿತು. ಹಿಂತಿರುಗಿ ಕಾಣದೇ ಇದ್ದ ಹೂವನ್ನು ನೋಡುತ್ತಾ ರಸ್ತೆ ದಾಟಿದಳು. ನೆಮ್ಮದಿಯಿಂದ ಮನೆಯ ಕಡೆಗೆ ಮರಳಿದ್ದಳು ಐಶು. ಮನೆಗೆ ಬಂದ ಮೇಲೆ ಅವಳ ದೊಡ್ಡಮ್ಮ ಮತ್ತು ಮಾವನಿಗೆ ಕೆಲಸ ಸಿಕ್ಕಿರುವ ವಿಷಯ ತಿಳಿಸಿದಳು. ದುಡ್ಡು ಸಿಗುತ್ತದೆ ಎಂದರೆ ಖುಷಿಪಡದೆ ಇರುವವರೇ? ಸರಿ ಎಂದು ಕಟುವಾಗಿ ಹೇಳಿ ಖುಷಿಪಟ್ಟರು. ಸಂಜೆ ಕಾಲೇಜಿನಿಂದ ತಂಗಿ ಬಂದಾಗ ಅವಳ ಬಳಿಯೂ ತನ್ನ ಖುಷಿ ಹಂಚಿಕೊಂಡಿದ್ದಳು. ಸೌಂದರ್ಯಳು ಕೂಡ ಇನ್ನ ತಮಗೆ ಬಿಡುಗಡೆ ಎಂಬಂತೆ ಬಹಳವೇ ಆನಂದಪಟ್ಟಳು. ತಂಗಿಯ ಸಂತೋಷ ನೋಡಿ ಮನದಲ್ಲಿ ಆದಷ್ಟು ಬೇಗ ಅವಳ ಅಂದುಕೊಂಡಿರುವುದನ್ನು ಜಾರಿಗೆ ತರಬೇಕು ಎಂದು ಯೋಚಿಸಿದಳು ಐಶು. ಹೊಸ ಬಾಸ್ ವಿರಾಟ್ನ ನೆನಪಾಯಿತು. ಜೊತೆಗೆ ಅವನ ನೋಟ ಇರಿಸುಮುರುಸು ಮೂಡಿಸಿದ್ದು ಕೂಡ ನೆನಪಾಯಿತು. ಅವರು ಸರಿ ಇಲ್ಲವಾ? ಹೀಗೊಂದು ಪ್ರಶ್ನೆ ಅವಳಲ್ಲಿ ಮೂಡದೇ ಇರಲಿಲ್ಲ.
ಅವಳಂದುಕೊಂಡಿದ್ದಕ್ಕೆ ಸರಿಯಾಗಿ ನಾಳೆ ಈ ವಿಷಯಕ್ಕೆ ರೆಕ್ಕೆ ಪುಕ್ಕ ಬರುತ್ತದೆ ಎಂಬ ಅರಿವು ಇಲ್ಲ ಹುಡುಗಿಗೆ. ಪದೇ ಪದೇ ಅವನ ನೋಟ ಮುಜುಗರ ತರಿಸಿದ್ದನ್ನೇ ನೆನೆಯುತ್ತಿದ್ದಾಳೆ. ಹಾಗೆಯೇ ಕೆಲಸದ ಬಗ್ಗೆ ಯೋಚಿಸುತ್ತಾ ಹೊರಳಾಡುತ್ತಿದ್ದಾಗ ನಿದ್ರೆ ಯಾವಾಗ ಬಂದಿತೋ ತಿಳಿಯಲಿಲ್ಲ ಅವಳಿಗೆ. ಆಫೀಸ್ ಬಿಟ್ಟ ಸಂಜೆಯ ಸಮಯದಲ್ಲಿ ಐಸ್ ಕ್ರೀಮ್ ತಿನ್ನಲು ಒಂದೇ ಸಮನೆ ಆಹ್ವಾನಿಸಿದ ಅವನಿಯ ಒತ್ತಾಯದ ಮೇರೆಗೆ ಐಸ್ ಕ್ರೀಮ್ ಪಾರ್ಲರ್ನಲ್ಲಿ ಕುಳಿತ ವಿರಾಟ್ ಅವಳ ಜೊತೆ ಮಾತನಾಡುತ್ತಾ ಐಸ್ ಕ್ರೀಮ್ ತಿನ್ನುವುದರಲ್ಲಿ ಮಗ್ನ. ಮಾತಿನ ಜೊತೆ ಐಸ್ ಕ್ರೀಮ್ ಕೂಡ ಕರಗುತ್ತಿರಲು ಅವನ ಗೆಳೆಯನಿಂದ ಫೋನ್ ಬಂದಿತು. ಸರಿ, ಕರೆ ಸ್ವೀಕರಿಸಿದವ ಅತ್ತಲಿಂದ ಕೇಳಿ ಬಂದ ಗೆಳೆಯನ ಗದರುವಿಕೆಗೆ ನಗುತ್ತಾ ಅವಳಿಗೆ ಹೋಗಲೇಬೇಕೆಂದು ತಿಳಿಸಿ ತನ್ನ ಕಾರ್ ಏರಿದ. ಬೆಳಿಗ್ಗೆ ಎದ್ದ ಐಶುಗೆ ಸಣ್ಣ ಉತ್ಸಾಹವಿದ್ದರೂ ಬಹಳ ಅಂಜಿಕೆ ಇದೆ. ಅವಳ ಮೊದಲ ಕೆಲಸ, ಮೊದಲ ದಿನ. ಮನೆಯ ಎಲ್ಲ ಕೆಲಸಗಳನ್ನು ಮುಗಿಸಿ ದಿನದಂತೆ ಬೈಗುಳವನ್ನು ಕೇಳಿ ತನ್ನ ಮಾವನ ಮನೆಯಲ್ಲಿ ತಂಗಳನ್ನು ತಿಂದು ದೊಡ್ಡಮ್ಮನ ಕೈಯಲ್ಲಿ ಬೈಸಿಕೊಂಡು ತಿಂಡಿ ತಿಂದ ತಂಗಿ ಸೋನುಳನ್ನು ಕರೆದುಕೊಂಡು ತಾನು ಕೂಡ ರೆಡಿಯಾಗಿ ನೊಯ್ಯುವ ಮನದಿಂದಲೇ ಹೊರಗಡಿಟ್ಟಿದಳು ಐಶ್ವರ್ಯ. ತಂಗಿಯ ಜೊತೆಯಾಗಿ ಅವಳ ಕಾಲೇಜಿನ ಕಡೆಗೆ ನಡೆದು ಮೊದಲು ಅವಳನ್ನು ಕಳಿಸಿ ನಂತರ ತನ್ನ ಕೆಲಸದತ್ತ ಮುಖ ಮಾಡಿದಳು. ಬಸ್ ಸ್ಟಾಪ್ಗೆ ಬಂದು ಕಾದು ಖಾಲಿ ಬಸ್ಸು ಹತ್ತುವಾಗ ಕೊಂಚವೇ ಕಾಲ್ಕೈ ನಡುಗಿತವಳಿಗೆ. ಸಾವರಿಸಿಕೊಂಡು ಬಸ್ಸತ್ತಿ ನಿಂತರೂ ಮತ್ತಿಕ್ಕದ ಯೋಚನೆಗಳು ಬಿಡದಾಯ್ತು. ತಂಗಿಯನ್ನು ಬಿಟ್ಟು ಬರುವಾಗ ಅವಳು ಹೇಳಿದ ಮಾತುಗಳೇ ಕಿವಿಯಲ್ಲಿ ಗುಯ್ಗುಡುತ್ತಿದ್ದವು. ಅಕ್ಕ ಪ್ಲೀಸ್ ಕಣೆ, ಹೇಗೂ ನಿಂಗೆ ಕೆಲಸ ಸಿಗ್ತಾ ಇಲ್ಲ, ಬೇಗ ದೊಡ್ಡಮ್ಮ ಮತ್ತೆ ಮಾವನ ಮನೆಯಿಂದ ಹೊರಗಡೆ ಹೋಗೋಣ ಪ್ಲೀಸ್. ನಾವು ಇಲ್ಲೇ ಇದ್ದರೆ ಇವರಂತೂ ಓದೋದಕ್ಕೆ ಬಿಡಲ್ಲ, ನನ್ನ ಆಸೆ ಕನಸೆಲ್ಲ ಇಲ್ಲೇ ಮುಗ್ದೇ ಹೋಗುತ್ತೆ ಎಂದು ಕಣ್ತುಂಬಿಸಿಕೊಂಡ ನಿಂತ ಸೌಂದರ್ಯಾಳೆ ಕಣ್ಣೆದುರು ಬರುತ್ತಿದ್ದಾಳೆ. ತಾನಾದರೂ ಏನು ಮಾಡಲಿ ಎಂಬ ಚಿಂತೆ ಅವಳದ್ದು. ಅವಳ ಮೊದಲ ಸಂಬಳ ಕೈಗೆ ಬರುವ ತನಕ ಏನು ಮಾಡಲಾಗದು ಅವಳಿಂದ. ಬಂದ ಮೇಲೂ ತಾವು ಬೇರೆ ಮನೆ ಮಾಡುವುದಾಗಿ ಹೇಳಿದರೆ ದೊಡ್ಡಮ್ಮ ಮತ್ತೆ ಮಾವ ಸುಮ್ಮನಿರುವರೇ? ಅದೇಕೋ ಯೋಚನೆಯೇ ಭಯಪಡಿಸಿತು ಅವಳನ್ನು. ಆದರೆ ಇಲ್ಲೇ ಇದ್ದರೆ ತಂಗಿ ಹೇಳಿದಂತೆ ಅವಳ ಎಂ ಬಿ ಬಿ ಎಸ್ ಕನಸಿಗೆ ಎಳ್ಳು ನೀರು ಬಿಡಬೇಕಾಗುತ್ತದೆ. ಮತ್ತೆ ಯೋಚಿಸಿ ಧೈರ್ಯ ತುಂಬಿಕೊಂಡರೂ ಅವಳ ಕುಗ್ಗಿದ ಮನಸ್ಥಿತಿಯಿಂದ ಹೊರಬರಲಾಗಲಿಲ್ಲ. ಈಗ ಅವಳಿಗೆ ಅರ್ಥವಾಯಿತು, ಇಷ್ಟು ಕಷ್ಟದ ನಡುವೆ ತಾಯಿ ತಮ್ಮಿಷ್ಟದಂತೆ ಪ್ರತಿಯೊಂದು ನೋಡಿಕೊಂಡು ಎಷ್ಟು ಕಷ್ಟದಿಂದ ಇಡೀ ಮನೆಯನ್ನು ನಿಭಾಯಿಸುತ್ತಿದ್ದರು ಎಂಬುದು.
ಎಷ್ಟೇ ಮರುಗಿದರೂ ಅದು ಹೀಗೆಯೇ ಎಂದು ಹೇಳಿಕೊಂಡರೂ ಸ್ವತಃ ಅನುಭವಕ್ಕೆ ಬರುವವರೆಗೂ ಕಾರ್ಯವಿರಲಿ ಕೆಲಸವಿರಲಿ ಯೋಚನೆ ಇರಲಿ ಯೋಜನೆ ಇರಲಿ ಪ್ರಾಮಾಣಿಕವಾಗಿ ನಮ್ಮ ತರ್ಕಕ್ಕೆ ನಿಲುಕುವುದು. ನೋವಿನ ನಕ್ಷೆಯನ್ನೇ ಪದೇ ಪದೇ ಮನಕ್ಕೆ ತೋರಿಸುತ್ತಾ ಸೋತ ಹೆಜ್ಜೆಯಲ್ಲಿ ಬಂದಳು ಆಫೀಸ್ಗೆ. ಇಂದಿನಂತೆ ಅದೇ ಸೋಫಾದ ಮೇಲೆ ಆಸೀನಳಾದಳು. ಆಗಲೇ ಸೌಭಾಗ್ಯ ಕೂಡ ಬಂದಿದ್ದಳು. ಹುಡುಗಿಯರೆಲ್ಲ ಆಗಲೇ ಆಫೀಸ್ನಲ್ಲಿ ತುಂಬಿ ಆಗಿತ್ತು. ಹುಡುಗಿಯರ ನಗು ಮತ್ತು ಗಿಜಿಗಿಜಿ ನಡುವೆ ಅವನಿ ಬಂದು ಇಬ್ಬರನ್ನು ಕರೆದುಕೊಂಡು ಹೋದಳು. ಎರಡನೆಯ ದೊಡ್ಡ ಕ್ಯಾಬಿನೆಟ್ನಲ್ಲಿ ಎಲ್ಲರೂ ಸೇರಿದ್ದಾರೆ. ಎಲ್ಲ ಚೇರ್ಗಳನ್ನು ವೃತ್ತಾಕಾರದಲ್ಲಿ ಜೋಡಿಸಿ ಕುಳಿತಿದ್ದಾರೆ. ಅದೇ ವೃತ್ತದಲ್ಲಿ ಕುಳಿತ ಹುಡುಗಿಯರ ನಡುವೆ ವಿರಾಟ್ ಕುಳಿತಿದ್ದಾನೆ. ಅವನ ಎಡಭಾಗಕ್ಕೆ ಅವನ ಪ್ರಾಣ ಸ್ನೇಹಿತ ರಾಕೇಶ್ ಕುಳಿತಿದ್ದಾನೆ. ಇಬ್ಬರನ್ನು ಕರೆದುಕೊಂಡು ಬಂದ ಅವನಿ ಖಾಲಿ ಇದ್ದ ಚೇರ್ ಮೇಲೆ ಕುಳಿತುಕೊಳ್ಳುವಂತೆ ತಿಳಿಸಿ ತಾನು ವಿರಾಟ್ನ ಬಲಭಾಗದ ಚೇರ್ನಲ್ಲಿ ಅವನ ಪಕ್ಕ ಕುಳಿತಳು. ಗಾಯ್ಸ್, let's begin ಎಂದ ವಿರಾಟ್ನ ಮಾತಿಗೆ ನಿಂತಿದ್ದ ಇಬ್ಬರು ಹುಡುಗಿಯರು ಅಂದಿನ ದಿನದ ಚರ್ಚೆಯನ್ನು ಪ್ರಾರಂಭಿಸಿದರು. ಒಂದು ಹತ್ತು ಹದಿನೈದು ನಿಮಿಷಗಳ ಕಾಲ ಪ್ರತಿನಿತ್ಯ ಒಂದೊಂದು ವಿಶಿಷ್ಟ ವಿಷಯಗಳ ಬಗ್ಗೆ ಆಫೀಸ್ನಲ್ಲಿ ಇರುವ ಹುಡುಗಿಯರ ಪೈಕಿ ತಲಾ ಇಬ್ಬರು ಚರ್ಚೆ ಮಾಡುವುದು ಅಭ್ಯಾಸ. ಅದು ಒಂದು ಆಫೀಸ್ ಎನ್ನುವುದಕ್ಕಿಂತ ಒಂದು ಕುಟುಂಬದ ರೀತಿ ನೋಡುವುದು ವಿರಾಟ್ನ ಭಾವ. ಅದು ಅವನ ಮೊದಲಿನಿಂದಲೂ ಇಲ್ಲಿಯವರೆಗೂ ನಡೆದು ಬಂದಿದೆ. ಸೋಷಿಯಲ್ ಮೀಡಿಯಾ ಫ್ಯಾಕ್ಟ್ ಅಂದಿನ ದಿನದ ಚರ್ಚಾ ವಿಷಯ. ವಿಷಯ ಸ್ವಲ್ಪ ಗಂಭೀರವಾಗಿ ವಿವರಿಸಿದರೆ ಹುಡುಗಿಯರು. ಆದರೂ ಅದರ ಮಧ್ಯ ಅವರನ್ನು ಹಾಸ್ಯದ ಪ್ರಶ್ನೆ ಕೇಳಿ ಅವರ ಜೊತೆಗೆ ಎಲ್ಲರನ್ನೂ ನಗಿಸಿದ ವಿರಾಟ್. ಅವರೆಲ್ಲರ ಜೊತೆಗೆ ತನ್ನ ನಗುವನ್ನು ಸೇರಿಸುವುದು ಐಶುಗೆ ಕಷ್ಟವಾಯಿತು. ಆ ಚರ್ಚಾ ಸಮಯದ ನಂತರ ಎಲ್ಲರೂ ಅವರವರ ಕೆಲಸಗಳಲ್ಲಿ ತೊಡಗಿಕೊಂಡರು. ರಾಕೇಶ್ ಕೆಳಗಿದ್ದ ಆಫೀಸ್ಗೆ ನಡೆದ. ಕೆಳಗಿನ ಆಫೀಸ್ನ ಪೂರ್ಣ ಉಸ್ತುವಾರಿ ನೋಡಿಕೊಳ್ಳುವುದು ಅವನೇ. ವಿರಾಟ್ ತನ್ನ ಕ್ಯಾಬಿನ್ಗೆ ಹೋಗುವಾಗ ಅವನಿಯೂ ಜೊತೆ ಜೊತೆಗೆ ಮಾತನಾಡುತ್ತಾ ಸಾಗುತ್ತಿದ್ದರು. ಕಣ್ಣುಗಳು ಐಶ್ವರ್ಯಳನ್ನು ಸವರಿ ಹೋಗಿದ್ದು ನಿಜ. ಅದೇಕೋ ಹೆದರಿದ ಹರಿಣಿಯಂತಾಗಿದ್ದ ಹುಡುಗಿಯ ಮುದ್ದು ಮುಖ ಅವನ ಕಂಗಳಲ್ಲಿ ಸೆರೆಯಾಗಪಟ್ಟಿತು. ಕುಳಿತಿದ್ದಲ್ಲಿ ಕುಳಿತಿದ್ದವರ ಬಳಿಗೆ ಐದು ನಿಮಿಷ ಬಿಟ್ಟು ಬಂದ ಅವನಿ ಇಬ್ಬರನ್ನು ಅಲ್ಲೇ ಪಕ್ಕದಲ್ಲಿ ಚಿಕ್ಕದಾಗಿದ್ದ ಓಪನ್ ಟ್ರೈನಿಂಗ್ ಕ್ಯಾಬಿನೆಟ್ನಲ್ಲಿ ಕೂರಿಸಿಕೊಂಡು ಅವರ ಕಂಪನಿಯ ಬಗ್ಗೆ, ಅದು ಕೆಲಸ ನಡೆಸುವ ರೀತಿ, ಹೀಗೆ ಪ್ರತಿಯೊಂದು ಸಣ್ಣ ಪುಟ್ಟ ವಿಷಯಗಳನ್ನು ವಿವರಿಸುತ್ತಾ ಹೋಗುತ್ತಿದ್ದಳು.
ಆದರೆ ಮಾತಿನ ನಡುನಡುವೆ ತುಸು ಬಿಂಕ ಜಂಬ ಸರಿದು ಹೋಗುತ್ತಿದ್ದವು. ತನಗೆ ಬೇಕಾದ ಪಾಯಿಂಟ್ಗಳನ್ನೆಲ್ಲ ನೋಟ್ ಮಾಡಿಕೊಳ್ಳತೊಡಗಿದಳು ಐಶು. ಅದರಂತೆ ಸೌಭಾಗ್ಯ ಕೂಡ ಅನುಸರಿಸಿದಳು. ಸಮಯ ಹನ್ನೊಂದು ಮೂವತ್ತು ಆಗುತ್ತದೆ. ತನ್ನ ಕ್ಯಾಬಿನ್ನಿಂದ ನಡೆದು ಬಂದ ವಿರಾಟ್ ಅವನು ಸೆಳೆಯುವ ಪರಿಗಣಿಯುವ ಪರಿಗೆ ಮರುಳಾಗದಿರುವವರು ಇಲ್ಲವೇನೋ ಸೀದಾ ಅವನು ಟ್ರೈನಿಂಗ್ ಕೊಡುತ್ತಿದ್ದ ಓಪನ್ ಕ್ಯಾಬಿನೆಟ್ ಹತ್ತಿರವೇ ಬಂದ. ಅವನಿ ಕೂತಿದ್ದ ಚೇರ್ ಬಳಿ ಇರುವ ಕ್ಯಾಬಿನೆಟ್ಗೆ ಕೈ ಒರಗಿಸಿ ನಿಂತವನೇ ಇಬ್ಬರನ್ನು ದಿಟ್ಟಿಸಿದ. ಕೊನೆಯ ಯಾವುದೋ ಪಾಯಿಂಟನ್ನು ನೋಟ್ ಮಾಡಿಕೊಂಡ ಐಶು ಕತ್ತೆತ್ತಿದಳು. ವಿರಾಟನ್ನು ನೋಡಿದೆ ಒಂದು ಬಾರಿ, ಮತ್ತೆ ಪಟ್ಟನೆ ತಲೆ ಬಗ್ಗಿಸಿ ಬಿಟ್ಟಳು. ತುಟಿ ಹಂಚಲಿ ನಕ್ಕ ಹುಡುಗ. ಹೇಗೆ ನಡೀತಾ ಇದೆ ಟ್ರೈನಿಂಗ್ ಎಂದವನ ಮಾತನ್ನು ಕೇಳಿ ಶುರು ಮಾಡಿರುವುದೇ ಈಗ, ಆಗಲೇ ಹೇಗೆ ಅಂತೆ ಒಳಗೊಳಗೆ ಬೈದುಕೊಂಡಳು ಐಶು. ಚೆನ್ನಾಗಿ ನಡೀತಾ ಇದೆ ಸರ್, ಗಟ್ಟಿ ಧ್ವನಿಯಲ್ಲಿ ದಿಟ್ಟವಾಗಿ ಉತ್ತರಿಸಿದಳು ಸೌಭಾಗ್ಯ. ಗುಡ್. ಏನೇನೋ ಕೇಳ್ಕೊಂಡ್ರಿ ಅಂತ ಯಾವುದಕ್ಕೂ ರಿವೈಸ್ ಮಾಡಿಕೊಂಡಿರಿ. ಸಂಜೆ ನಾನು ಕೇಳ್ತೀನಿ, ಓಕೆ? ಇದು ಕಾಫಿ ಟೈಮ್, ಕಾಫಿಗೆ ಹೋಗಿ ಎಂದವ ಐಶು ಕಡೆಗೆ ಕಣ್ಣು ಅರಳಿಸಿ ಜೇಬಿನಲ್ಲಿದ್ದ ಫೋನ್ ತೆಗೆದು ಅದರ ಮೇಲೆ ದೃಷ್ಟಿ ನೆಟ್ಟ. ಸರ್, ಕಾಫಿ ಅಥವಾ ಟೀ ಎಂದ ಅವನಿಯ ಮಾತಿಗೆ ಅವಳನ್ನು ನೋಡಿ ನಸುನಕ್ಕು ಕಾಫಿ ಎಂದು ಉತ್ತರಿಸಿದ. ಮತ್ತೆ ತನ್ನ ಕ್ಯಾಬಿನ್ಗೆ ಹೊಕ್ಕ. ಇದು ಟೀ ಟೈಮ್, ಹೋಗಿ ಕುಡೀರಿ. ಕಾಫಿ ಟೀ ಬೇಡ ಅಂದರೆ ಬಾದಾಮ್ ಹಾಲು ಇದೆ, ಕುಡಿಯಬಹುದು. ಎಲ್ಲಾನು ಫ್ರೀಯಾಗಿಯೇ ಇದೆ, ಓಕೆ ಎಂದ ಅವನಿಯ ವ್ಯಂಗ್ಯ ಯಾಕೆಂದು ಅರ್ಥವಾಗಲಿಲ್ಲ ಇಬ್ಬರಿಗೂ. ಇಂಥದ್ದೆಲ್ಲ ಸರ್ವೇ ಸಾಮಾನ್ಯ ಎಂದು ಸೌಭಾಗ್ಯ ಸುಮ್ಮನೆ ಕುಳಿತರೆ ಐಶ್ವರ್ಯಗೆ ಎದೆಯೊಳಗೆ ಚುಚ್ಚಿತು. ಅವನಿ ಐಶ್ವರ್ಯಳನ್ನೇ ಮೇಲಿಂದ ಕೆಳಗೆ ನೋಡಿದವಳು ತುಸು ಕೋಪದಿಂದ ಹೋದಂತಿತ್ತು. ವಿರಾಟ್ ಐಶ್ವರ್ಯಳನ್ನು ನಿಟ್ಟಿಸಿದ ಪರಿಕೋಪ ತರಿಸಿತೇನೋ ತಿಳಿದಿಲ್ಲ. ಅವಳ ಕೋಪದ ಭಾವ ಮೂಲವೇನೋ ಬಹುಶಃ ಅವಳಿಗೆ ಸರಿಯಾಗಿ ತಿಳಿದಂತಿಲ್ಲ. ಅಲ್ಲಿನ ಕೆಲವರು ಬಂದು ಸ್ವತಃ ಅವರೇ ಕಾಫಿಗೆ ಕರೆದಾಗ ಇಬ್ಬರು ಎದ್ದು ನಡೆದಿದ್ದರು. ಸೌಭಾಗ್ಯ ಅವರ ಒತ್ತಾಯಕ್ಕೆ ಕಾಫಿಯನ್ನಾದರೂ ತೆಗೆದುಕೊಂಡರೆ ಯಾರು ಎಷ್ಟು ಹೇಳಿದರೂ ಎಲ್ಲವನ್ನು ನಿರಾಕರಿಸಿ ಸುಮ್ಮನೆ ಅವರ ಮಧ್ಯೆ ನಿಂತಳು ಐಶ್ವರ್ಯ. ತನ್ನ I D ಕಾರ್ಡನ್ನು ಅಲ್ಲಾಡಿಸುತ್ತಾ ಎರಡು ಕಪ್ಪನ್ನು ಹಿಡಿದು ಬಂದ ಅವನಿ ಬಹಳ ನಾಜೂಕಾಗಿ ಎರಡು ಕಪ್ಗಳಿಗೂ ಕಾಫಿಯನ್ನು ಸುರಿದುಕೊಂಡಳು. ಅದೇ ಬೆಕ್ಕಿನ ನಡಿಗೆಯಲ್ಲಿ ವಿರಾಟ್ ಕ್ಯಾಬಿನ್ ಹೊಕ್ಕಿದಳು. ಇವಳು ಇದೇ ಆಯ್ತು, ಬಾಸ್ನ ಬುಟ್ಟಿಗೆ ಹಾಕೊಳ್ಳೋವರೆಗೂ ಬಿಡೋದಿಲ್ಲ ಎಂದಳು ಒಬ್ಬಳು. ಅಸಹನೆಯಲ್ಲಿ ಹೇಳಿದರೆ ಮತ್ತೊಬ್ಬಳು, ಇನ್ನೇನು ಬುಟ್ಟಿಗಾಕೊಳ್ಳೋದು, ಮೂರು ಹೊತ್ತು ಕಣ್ಕಣ್ಣಲ್ಲೇ ಮಾತಾಡಿಕೊಂಡು ಅಲ್ಗೀಚ್ಕೊಂಡು ಅವರ ಕ್ಯಾಬಿನ್ನಲ್ಲೇ ಇರ್ತಾಳೆ ಎಂದ ಹಿಂದೆ ನಿಂತಿದ್ದ ಇಬ್ಬರು ಹುಡುಗಿಯರ ಮಾತು ಐಶು ಕಿವಿಗೆ ಅಪ್ಪಳಿಸಿತು. ಮತ್ತೆ ಅದೇ ಹುಡುಗಿಯರು, ಅವಳು ಮಾತ್ರ ಅಲ್ಲ, ಇಲ್ಲಿರೋ ಎಲ್ಲರೂ ಕಣ್ಣು ಅದೇನೋ ಮೋಡಿ ಮಾಡಿದ್ದಾನೋ ನಮ್ಮ ಬಾಸ್, ಅವನು ಅಂದರೆ ಸಾಕು ಆಫೀಸ್ನಲ್ಲಿರೋ ಹೆಣ್ಮಕ್ಳೆಲ್ಲ ಬಾಯ್ ಬಿಡ್ತಾರೆ ಎಂದು ಹೀಗೆ ಇನ್ನು ವಿರಾಟ್ನ ಬಗ್ಗೆ ಮಾತು ಸಾಗುತ್ತಿದ್ದವು.
ಮೊದಲೇ ಅವನು ಸರಿಯಿಲ್ಲ ಎಂದು ಯೋಚಿಸುತ್ತಿದ್ದವಳ ತಲೆ ಒಳಗೆ ಇದೆಲ್ಲ ಸೇರಿ ಅವನನ್ನು ತಪ್ಪಿತಸ್ಥನ ಸ್ಥಾನದಲ್ಲಿ ನಿಲ್ಲಿಸಿದ್ದವು ಎಂದರೆ ತಪ್ಪಾಗಲಾರದು. ಕೆಲವು ಯೋಚನೆಗಳು ಹೀಗೆ ತಲೆಬುಡ ಇಲ್ಲದೆ ಬೆಳೆದು ಬಿಡುತ್ತವೆ. ಕಣ್ಣಲ್ಲಿ ಕಂಡಿದ್ದನ್ನೇ ನಂಬಲಾಗದ ಪರಿಸ್ಥಿತಿಯಲ್ಲಿರುವ ಲೋಕವಿದು. ಹೀಗಿರುವಾಗ ಹೇಳಿ ಕೇಳಿದ್ದನ್ನೆಲ್ಲ ನಂಬಿ ಒಂದು ವ್ಯಕ್ತಿಯ ವ್ಯಕ್ತಿತ್ವವನ್ನು ಅಳೆಯುವುದು ಶುದ್ಧ ತಪ್ಪು. ಕೇವಲ ವಿರಾಟ್, ಅವನ ನೋಟ, ಬೇರೆಯವರ ಮಾತು ಇವಿಷ್ಟೇನೆ ನೋಡಿ ಕೇಳಿದ ಐಶು ಅವನ ಬಗ್ಗೆ ತಪ್ಪಾದ ಭಾವನೆಯನ್ನು ತಂದುಕೊಂಡಳು. ಎಲ್ಲರೂ ಟೀ ಟೈಮ್ ಆದ ನಂತರ ಅವರವರ ಕೆಲಸಕ್ಕೆ ಮರಳಿದರು. ಕೆಲವರು ಬಿಗುಮಾನ ಬಿಟ್ಟು ಅವರೇ ಮಾತನಾಡಿಸಿಕೊಂಡು ಬಂದರೆ, ಕೆಲವು ಅಲ್ಲೇ ಬಹುದಿನಗಳಿಂದ ಕೆಲಸ ಮಾಡುತ್ತಿದ್ದ ಸೀನಿಯರ್ಸ್ಗಳು ತುಸು ಕೊಬ್ಬಿನಿಂದಲೇ ಮಾತನಾಡಿಸದೆ ಅವರ ಕೆಲಸಗಳಲ್ಲಿ ತೊಡಗಿಕೊಂಡರು. ಐಶ್ವರ್ಯ ಮೊದಲ ಕೆಲಸದ ಎಕ್ಸ್ಪೀರಿಯನ್ಸಲ್ಲಿ ಇದೆಲ್ಲ ವಿಚಿತ್ರ ಎನಿಸಿಬಿಟ್ಟಿತು ಅವಳಿಗಂತೂ. ಅದರಲ್ಲೂ ಸೀನಿಯರ್ಸ್ಗಳಾದರೇನು, ಇಷ್ಟೊಂದು ಕೊಬ್ಬು ತೋರಿಸುವ ಅವಶ್ಯಕತೆ ಇರಲಿಲ್ಲ. ಮೂಗು ಮುರಿದಳು ಹುಡುಗಿ. ಮತ್ತೆ ಟ್ರೈನಿಂಗ್ ಸ್ಟಾರ್ಟ್ ಆಗಿತ್ತು. ಮಧ್ಯಾಹ್ನದ ಊಟಕ್ಕೆ ಕೆಲವರು ಮನೆಗಳಿಂದ ಬಾಕ್ಸ್ ತಂದು ಜೊತೆಯಾಗಿ ಹರಟುತ್ತಾ ತಿನ್ನುತ್ತಿದ್ದರೆ, ಕೆಲವರು ಹೋಟೆಲ್ಗಳಿಗೆ ಹೊರ ಹೋಗುತ್ತಿದ್ದರು. ಕೆಳಗಿನ ಆಫೀಸ್ನಲ್ಲಿದ್ದ ರಾಕೇಶ್ ಮತ್ತು ವಿರಾಟ್ ಮನೆಯಿಂದ ಬರುವ ಊಟವನ್ನು ಒಟ್ಟಿಗೆ ಮಾಡುತ್ತಿದ್ದರು. ಅದು ಕೂಡ ವಿರಾಟ್ ಕ್ಯಾಬಿನ್ನಲ್ಲಿ. ಹಾಗಾಗಿ ರಾಕೇಶ್ ವಿರಾಟ್ ಕ್ಯಾಬಿನ್ ಕಡೆ ಹೋದ. ಕೆಲಸದ ವಿಷಯದ ಬಗ್ಗೆ ಮಾತನಾಡುತ್ತಾ ಇಬ್ಬರು ಊಟದ ಕಡೆ ಗಮನ ಹರಿಸಿದರೆ, ಇತ್ತ ಐಶ್ವರ್ಯ ಮಾತ್ರ ತಣ್ಣಗಿರುವ ಅನ್ನವನ್ನು ನೋಡಿ ಮುಖ ಬಾಡಿಸಿದಳು. ಇನ್ನೆಷ್ಟು ದಿನ ತಾನು ಕಷ್ಟದ ಸಂಗತಿಗಳನ್ನು ಸಹಿಸಬೇಕು? ಅವಳ ಮನ ಮಾತ್ರ ಹಪಾಪಿಸುತ್ತಿತ್ತು. ಕೈಯಲ್ಲಿದ್ದ ತುತ್ತು ಅನ್ನ ಕೂಡ ಗಂಟಲಲ್ಲಿ ಇಳಿಯದೆ ಒದ್ದಾಡತೊಡಗಿತು. ಆದರೆ ಹಸಿವೆ ತುಂಬಿಕೊಂಡ ಹೊಟ್ಟೆ ಕೇಳಬೇಕಲ್ಲ, ಕಷ್ಟಪಟ್ಟು ತಿಂದಳು. ಅವಳ ಜೊತೆಯಾಗಿ ಸೌಭಾಗ್ಯ ಕೂಡ ಇದ್ದಳು. ತುಸು ವಾಚಳಿ ಮಾತಿನ ಮಲ್ಲಿಯಾಗಿದ್ದ ಅವಳ ಸಂಘ ಸ್ನೇಹ ತುಸು ಮಟ್ಟಿಗೆ ಅವಳ ನೋವಿಗೆ ವಿರಾಮ ದೊರಕಿಸಿಕೊಟ್ಟಿತು. ಹೀಗೆ ಪ್ರತಿನಿತ್ಯ ಸಾಗುತ್ತಾ ಹತ್ತು ದಿನಗಳ ಐಶ್ವರ್ಯಳ ಟ್ರೈನಿಂಗ್ ಪೀರಿಯಡ್ ಕೂಡ ಮುಗಿಯಲು ಬಂದಿತು. ಟ್ರೈನಿಂಗ್ ಪೀರಿಯಡ್ನಲ್ಲಿ ಪ್ರತಿಯೊಂದು ಕೆಲಸವನ್ನು ಅಚ್ಚುಕಟ್ಟಾಗಿ ಕಲಿತಿದ್ದರು ಭಾಗ್ಯ ಮತ್ತು ಐಶು. ಹತ್ತನೇ ದಿನ ಟ್ರೈನಿಂಗ್ ಮುಗಿದ ನಂತರ ವಿರಾಟ್ ಕೇಳಿದ ಪ್ರಶ್ನೆಗಳಿಗೆ ಸರಾಗವಾಗಿ ಉತ್ತರಿಸಿದ ಅವನಿಂದ ಶಬಾಷ್ಗಿರಿಯನ್ನು ಕೂಡ ಪಡೆದಾಗಿತ್ತು. ಅಲ್ಲಿಂದ ದಿನಗಳು ಉರುಳಿ ಅವಳ ಒಂದು ತಿಂಗಳು ಪೂರ್ತಿ ಕೆಲಸ ಮುಗಿಸಿ ತನ್ನ ಪಾಲಿನ ಸಂಬಳ ಪಡೆದಿದ್ದವಳದ್ದು ಪ್ರಪಂಚದಲ್ಲೇ ಹೇಳತೀರದ ಖುಷಿ. ಇರುವ ಬಟ್ಟೆಗಳನ್ನು ಯೂಸ್ ಮಾಡುವುದನ್ನು ಒಪ್ಪದ ಹುಡುಗಿ ಇಷ್ಟು ದಿನಗಳ ಕಾಲ ಇದ್ದ ಬಟ್ಟೆಗಳಲ್ಲಿ ಕಾಲ ಕಳೆದಿದ್ದಳು. ಮೊದಲ ಸಂಬಳ ಬಂದ ನಂತರ ತನ್ನ ತಂದೆ ತಾಯಿ ನೆನೆದು ದೇವರಿಗೆ ಉಂಡಿಗೆ ಒಂದಿಷ್ಟು ಹಣ ತಲುಪಿಸಿದಳು. ಬಟ್ಟೆ ಅಂಗಡಿ ಹೊಕ್ಕು ತನಗೆ ಮತ್ತು ತನ್ನ ತಂಗಿಗೆ ಹೆಚ್ಚು ಕಡಿಮೆ ಇದ್ದರೆ ಒಂದೆರಡು ಜೊತೆ ಬಟ್ಟೆ ಕೊಂಡುಕೊಂಡಳು. ಅಂದು ಎಂದಿಗಿಂತ ತುಸು ಬೇಗನೆ ಮನೆಗೆ ಹೋಗಲು ಪರ್ಮಿಷನ್ ಕೇಳಿ ಬಂದಿದ್ದಾಳಲ್ಲ, ಹಾಗಾಗಿ ತಂಗಿಯ ಕಾಲೇಜಿನ ಹೆಸರು ಅವಳಿಗಾಗಿ ಕಾಯುತ್ತಿದ್ದಳು. ಸೋನು ಹೊರಗೆ ಬಂದೊಡನೆ ಹೋಟೆಲ್ ಒಂದಕ್ಕೆ ಕರೆದುಕೊಂಡು ಹೋಗಿ ತಂಗಿಗೆ ಇಷ್ಟವಾದುದನ್ನೆಲ್ಲ ಹೊಟ್ಟೆ ತುಂಬ ತಿನ್ನಿಸಿಬಿಟ್ಟಳು. ಅವಳಿಗೆ ಇಷ್ಟವಾದುದನ್ನೆಲ್ಲ ಹೊಟ್ಟೆ ತುಂಬ ತೃಪ್ತಿಯಾಗಿ, ಅದು ಕೂಡ ಊಟ ನೋಡಿಲ್ಲವೇನೋ ಎಂಬಂತೆ ತಿನ್ನುತ್ತಿದ್ದ ಸೌಂದರ್ಯಳನ್ನು ನೋಡಿ ಅತ್ತೇ ಬಿಟ್ಟಳು ಮುದ್ದು ಹುಡುಗಿ. ಅವಳ ಅಮ್ಮ ಇದ್ದಾಗ ಒಂದು ದಿನವೂ ಹಸಿದುಕೊಂಡಿದ್ದಿದ್ದು ನೆನಪಿಲ್ಲ ಅವಳಿಗೆ. ಈಗ ಈ ಪರಿಸ್ಥಿತಿಯಲ್ಲಿ ತಂಗಿಯನ್ನು ಈ ರೀತಿ ನೋಡಿದ್ದಕ್ಕಾಗಿ ಬಹಳವೇ ಒಳಗೊಳಗೆ ಕೊರಗುತ್ತಿದ್ದಳು. ಅವಳಿಗೆ ಮೊದಲೇ ತಿಳಿದೇ ಹೋಗಿತ್ತು, ತಿಂಗಳಿನ ತನ್ನ ಪೂರ್ತಿ ಸಂಬಳ ಎಲ್ಲ ಅವರ ಮಾವ ಮತ್ತು ದೊಡ್ಡಮ್ಮನದ್ದೇ ಎಂದು. ಅದಕ್ಕಾಗಿ ಮೊದಲು ಊಟಕ್ಕೆಂದು ತಂಗಿಯನ್ನು ಕರೆದುಕೊಂಡು ಬಂದಿದ್ದಲ್ಲವೇ ಇವಳು. ಬಂದಿದ್ದ ಹದಿನೈದು ಸಾವಿರ ರೂಪಾಯಿಗಳಲ್ಲಿ ಆಗಲೇ ಮೂರು ಸಾವಿರ ಖರ್ಚಾಗಿ ಹೋಗಿತ್ತು ಬಟ್ಟೆ ಮತ್ತು ಹೊರಗಡೆ ಊಟಕ್ಕಾಗಿ. ಈಗ ತನ್ನ ತಿಂಗಳ ಓಡಾಡುವ ಬಸ್ ಖರ್ಚಿನ ದುಡ್ಡನ್ನು ವಹಿಸಿದ ದೊಡ್ಡಮ್ಮನ ಮನೆಗೆ ಕೊಡಬೇಕು ಎಂದು ಎಣಿಸಿದಳು. ಅದರಂತೆ ಮನೆಗೆ ಬಂದು ಇದ್ದ ವಿಷಯವನ್ನು ಹಾಗೆ ಹೇಳಿದ ಒಳಗೆ ಬೈಗುಳ ಸುರಿಮಳೆ ಸಿಕ್ಕಿತು. ಆದರೂ ಅದೇ ಹುಡುಗಿ ಬಗ್ಗಲಿಲ್ಲ, ಅವರ ಮಾತನ್ನು ಪರಿಗಣಿಸಲೂ ಇಲ್ಲ. ಆದರೆ ಅವಳ ಓಡಾಡುವ ಖರ್ಚಿಗೆ ಎಂದು ಒಂದು ಸಾವಿರ ಕೈಯಲ್ಲಿ ಇಟ್ಟವರು ಮಿಕ್ಕೆಲ್ಲ ಸಂಬಳವನ್ನು ದೋಚಿದರು ಅವರ ದೊಡ್ಡಮ್ಮ ಮತ್ತು ಮಾವ ಇಬ್ಬರೂ ಕೂಡ. ಯಾಕೆ ಅಷ್ಟು ದುಡ್ಡು ನಿಮಗೆ ಕೊಡಬೇಕು ದೊಡ್ಡಮ್ಮ? ನಾವೇನು ಮಾಡೋದು? ಓದಕ್ಕಾದರೂ ಬೇಕು, ನನ್ನ ಬಸ್ ಚಾರ್ಜ್ಗಿರಬೇಕು, ನಾನೇನು ಮಾಡಲಿ ಎಂದು ಕೊಂಚ ಧ್ವನಿ ಎತ್ತಿಸಿ ಮಾತನಾಡಿದವಳ ಮಾತಿಗೆ, ಅಬ್ಬಬ್ಬ ಏನೇ ಇಷ್ಟು ಜೋರಾಗಿ ಮಾತಾಡ್ತಿದ್ದೀಯಾ? ಇಲಿ ಮರಿ ಥರ ಮೂಲೆಯಲ್ಲಿದೆ. ಇಷ್ಟು ದಿನ ಸಂಬಳ ಕೈಗೆ ಬಂದ ತಕ್ಷಣ ಬಾಲ ಬಂದ ಹೇಗೆ? ಅಷ್ಟು ಸಾಲದು ಅಂತ ಬಟ್ಟೆಗೆ ಅಂತಾನೆ ಮೂರು ಸಾವಿರ ಖರ್ಚು ಮಾಡಿಕೊಂಡು ಬಂದಿದ್ದೀಯಾ? ಅವಾಗ ಇರಲಿಲ್ಲವ ಜ್ಞಾನ ನಿನಗೆ? ಬಂದುಬಿಟ್ಲು ದೊಡ್ಡದಾಗಿ, ನಾವೇನು ಮಾಡಲಿ ಅಂತ. ನಿಮ್ಮನ್ನು ಇಷ್ಟು ದಿನದವರೆಗೂ ಸಾಕಿಲ್ವಾ, ಅದಕ್ಕೆ ಸರಿ ಹೋಯ್ತು ಅನ್ಕೋ ಎಂದು ಹಿಂದೆಯೇ ಇನ್ನಷ್ಟು ಮಂಗಳಾರತಿ ಆಯಿತು. ಸರಿ ಹೋಯ್ತು ಅಲ್ವಾ, ಸರಿ ಬಿಡಿ ಎಂದವಳು ಇನ್ನೇನು ಮಾತನಾಡದೆ ಸುಮ್ಮನೆ ಅಲ್ಲಿಂದ ಸರಿದಿದ್ದಳು ಆ ಕ್ಷಣಕ್ಕೆ. ಆ ರಾತ್ರಿ ಪೂರ ನಿದ್ರೆ ಇಲ್ಲದೆ ಯೋಚಿಸುತ್ತಲೇ ಕಳೆದವಳು ಅದೇನಾದರೂ ಮುಂದಿನ ತಿಂಗಳ ತರುವಾಯ ತಾನು ಮತ್ತು ತನ್ನ ತಂಗಿ ಮನೆ ಬಿಟ್ಟು ಬಿಡಬೇಕು ಎಂದು ಯೋಚಿಸಿದಳು. ಅದಕ್ಕೂ ಅಂಜಿಕೆ ಅಳುಕಿಲ್ಲ, ಬರಬರುತ್ತಾ ಅವಳಿಂದ ಸರಿದು ಹೋಗುತ್ತಿದ್ದವು. ಅದು ಅವಳ ಗಮನಕ್ಕೆ ಬಾರದೆ ಮೌನವಾಗಿದ್ದಳು. ಹೆಚ್ಚೆಚ್ಚು ಮಾತನಾಡಲು ಕಲಿತಿದ್ದಳು. ಇವೆಲ್ಲವೂ ಸೌಭಾಗ್ಯಳ ಸಂಘದಿಂದ ಸ್ನೇಹದಿಂದ ಎಂದರೆ ತಪ್ಪಾಗಲಾರದು.
ಒಂದು ತಿಂಗಳ ಗಡುವಲ್ಲಿ ವಿರಾಟ್ನ ಬಗ್ಗೆ ತಪ್ಪಾದ ವಿಚಾರಗಳಿಗೆ ಕಿವಿಗೆ ಬಿದ್ದಿದ್ದವು. ಅದರಲ್ಲೂ ಸ್ವತಃ ಅವಳೇ ಕಣ್ಣಾರೆ ಕಂಡಿದ್ದಲ್ಲವೇ. ವಿರಾಟ್ ಅವನಿ ಕಣ್ಕಣ್ ಸಲಿಗೆ ಅಲ್ಲಿಂದ ಎಲ್ಲರ ಹುಡುಗಿಯರ ಜೊತೆ ಸ್ನೇಹಮಯಿ ನಗು, ಮಾತುಕತೆ, ತಮಾಷೆ, ಹರಟೆ. ಎಷ್ಟೋ ಬಾರಿ ಅವನು ನೋಟವನ್ನು ಎದುರಿಸಿ ತಲೆ ತಗ್ಗಿಸಿ ನಡೆದಿದ್ದು ಇದೆ. ಅವರೆಲ್ಲರ ಕಣ್ಕಣ್ ಸಲಿಗೆ ಅರ್ಥವಾಗದೆ ತಲೆ ಕೆರೆದುಕೊಂಡಿದ್ದು ಇದೆ. ಅದಲ್ಲದೆ ರಾಕೇಶ್ ಸ್ನೇಹಮಯಿ ಮಾತುಗಳಿಗೆ ತಲೆದೂಗಿ ಅವನನ್ನು ಆಫೀಸ್ನ ಹೊರತಾಗಿ ಅಣ್ಣನೆಂದು ಕೂಡ ಕರೆದು ವಿರಾಟ್ನ ಬಗ್ಗೆ ಒಂದೆರಡು ಒಳ್ಳೆ ಮಾತುಗಳನ್ನು ಕೇಳಿದ್ದಳು ಈ ನಡುವೆ. ಅಷ್ಟಕ್ಕೂ ಅವಳಿಗೆ ಇನ್ನೂ ಅರ್ಥವಾಗದ ಪ್ರಶ್ನೆಯಂತೆ ಉಳಿದಿದ್ದು ಮಾತ್ರ ಸೌಭಾಗ್ಯ. ಬಂದ ಹೊಸತರಲ್ಲಿ ಏನು ತಿಳಿಯದ ಮುಗ್ಧೆಯಂತಿದ್ದವಳು ಈಗ ಪಟಪಟ ಮಾತನಾಡುತ್ತಾ ಎಲ್ಲರ ಜೊತೆಗೆ ಸ್ನೇಹದಿಂದ ಹರಟುತ್ತಾ ಎಲ್ಲರನ್ನೂ ಸೆಳೆಯಲು ಪ್ರಯತ್ನಿಸುತ್ತಿದ್ದಳು. ಇದಿಷ್ಟು ಸಾಲದು ಎಂಬಂತೆ ರಾಕೇಶ್ನ ಜೊತೆಗೆ ಹೆಚ್ಚು ಹೆಚ್ಚು ಬೆರೆಯುತ್ತಿದ್ದನ್ನು ಸೂಕ್ಷ್ಮವಾಗಿ ಗಮನಿಸಿದ್ದನ್ನು ಏನೆಂದು ಕೇಳಿರಲಿಲ್ಲ. ಹೀಗೆ ಯೋಚನೆ ಎಲ್ಲಿಂದಲೋ ಮತ್ತೆಲ್ಲೋ ಸಾಗುತ್ತಾ ನಿದ್ರಾದೇವಿಯ ಮಡಿಲು ಸೇರಿದಳು. ಮರುದಿನ ಆಫೀಸ್ಗೆ ಬಂದವಳು ತುಸು ತಡವಾಗಿ ಬಂದು ಫೈನ್ ಕಟ್ಟಿದ ಸೌಭಾಗ್ಯಳನ್ನು ಹೊರಗಡೆ ಕರೆದುಕೊಂಡು ಬಂದವಳು, ಹೊಯ್ ಇರೇ, ಯಾಕೆ ಅಷ್ಟು ಜೋರಾಗಿ ಕರ್ಕೊಂಡು ಬಂದೆ? ಅದು ಸರಿ, ನೀನು ಯಾಕೆ ಇಷ್ಟೊಂದು ಟೆನ್ಷನ್ನಲ್ಲಿದ್ದೀಯಾ? ಏನಾಯಿತು? ಮತ್ತೆ ಏನಾದರೂ ಅಂದ್ರೆ ನಿನ್ನ ದೊಡ್ಡಮ್ಮ ಅಥವಾ ಮಾವ? ತುಸು ಬೇಜಾರಿನಲ್ಲದೆ ಸಿಟ್ಟಿನಿಂದ ಕೇಳಿದಳು. ಹಾಗೆಲ್ಲ ಏನಿಲ್ಲ, ನನಗೆ ನಿನ್ನಿಂದ ಒಂದು ಎಲ್ಪ್ ಬೇಕಿತ್ತು, ಮಾಡ್ತೀಯಾ ಎಂದು ಅದೇಕೋ ಸಂಕೋಚದಿಂದಲೇ ಕೇಳಿದಳು. ಅಯ್ಯೋ, ಅದು ಯಾಕೆ ಇಷ್ಟೊಂದು ಸಪ್ಪೆಯಾಗಿ ಕೇಳ್ತೀಯಾ? ಏನು ಬೇಕು ಅಂತ ಹೇಳು, ಪಟ ಪಟ ಅಂತ ಮಾಡಿಬಿಡ್ತೀನಿ ಎಂದು ಇಲ್ಲದ ಕಾಲ ಏರಿಸುತ್ತಾ ಹೇಳಿದವಳನ್ನು ನೋಡಿ ಚಂದವಾಗಿ ನಕ್ಕು ಬಿಟ್ಟಳು ಐಶು. ಅವಳು ನಗುವನ್ನೇ ತದೇಕ ಚಿತ್ತದಿಂದ ನೋಡುತ್ತಾ ಮೆಲ್ಲ ನಗು ಬೀರಿದಳು ಭಾಗ್ಯ ಕೂಡ. ಅದು ನಾನು ನನ್ನ ದೊಡ್ಡಮ್ಮನ ಮನೆಯಿಂದ ಹೊರಗಡೆ ಬರಬೇಕು ಅಂತ ಇದ್ದೀನಿ, ಆದರೆ ಬೇರೆ ಮನೆ ಹುಡುಕಬೇಕು ರೆಂಟ್ಗೆ, ಅದಕ್ಕೆ ಹೆಲ್ಪ್ ಮಾಡ್ತೀಯ ನನಗೆ? ನಾನು ಸೋನು ಇಬ್ಬರೇ ಇರೋದು, ಅದಕ್ಕೆ ಸ್ವಲ್ಪ ಸೇಫ್ ಆದರೆ ಅಲ್ಲೇ ಎಲ್ಲಾದರೂ ನೋಡೋಣ ಅಂತ ಇದ್ದೀನಿ. ಆದರೆ ಅಲ್ಲೇ ಇದ್ದರೆ ಅವರಿಬ್ಬರು ಸುಮ್ಮನೆ ಬಿಡುವುದಿಲ್ಲ. ದುಡ್ಡು ದುಡ್ಡು ಅಂತ ನನ್ನ ಜೀವ ತಿಂದರೆ ನಾನೇನು ಮಾಡಲಿ? ತನ್ನ ಚಿಂತೆ ಹೇಳುತ್ತಾ ಅವಳು ಕೂಡ ಚಿಂತೆಗೆ ಮಾಡತೊಡಗಿದಳು. ನಿಂತಲ್ಲಿ ನಿಂತು ಏನನ್ನು ಯೋಚಿಸತೊಡಗಿದಳು ಸೌಭಾಗ್ಯ. ಏನನ್ನೋ ಲೆಕ್ಕಾಚಾರವನ್ನು ಹಾಕಿ ಅತ್ತ ತಿರುಗಿದ ಐಶುಗೆ ತಿಳಿಯದಂತೆ ಬೇಗ ಬೇಗ ಏನನ್ನೋ ಫೋನಿನಲ್ಲಿ ಟೈಪಿಂಗ್ ಕಳುಹಿಸಿದವಳು ಒಂದು ನೆಟ್ಟುಸಿರನ್ನು ಇಟ್ಟು ನಗು ಚೆಲ್ಲುತ್ತಾ, ಅಷ್ಟೇನಾ? ಅದಕ್ಕೆ ಯಾಕೆ ಅಷ್ಟೊಂದು ಚಿಂತೆ ಮಾಡ್ತೀಯಾ? ನಿನಗೆ ಈಗಲೇ ಇರೋ ಏರಿಯಾ ಬೇಡ, ಬೇರೆ ಏರಿಯಾ ಆದರೂ ಸೇಫ್ಟಿ ಇರಬೇಕು ಅಷ್ಟೇ ತಾನೇ. ನನಗೆ ಒಂದು ಮನೆ ಗೊತ್ತು, ನಿಂಗೂ ಸೋನುಗೂ ಇಬ್ಬರಿಗೂ ಆಫೀಸ್ ಮತ್ತು ಕಾಲೇಜ್ ಎರಡು ಸರಿಯಾಗುತ್ತೆ. ಮತ್ತೆ ನನಗೆ ಗೊತ್ತಿರುವವರೇ ಎಲ್ಲ ಸುತ್ತಮುತ್ತ ಇದ್ದಾರೆ. ಏನು ತೊಂದರೆ ಆದರೂ ಬರ್ತಾರೆ, ಓಕೆನಾ? ಹೆದರುವಂಥ ಅವಶ್ಯಕತೆ ಏನೂ ಇಲ್ಲ. ನಿನಗೆ ಯಾರೂ ಏನೂ ಮಾಡೋಕ್ಕಾಗುವುದಿಲ್ಲ. ಸ್ವಲ್ಪವಾದರೂ ಧೈರ್ಯವಾಗಿ ಇರಬಹುದಾ ಎಂದವಳ ಭುಜ ಬಳಸಿ ಧೈರ್ಯ ತುಂಬಿದಳು. ನಸುನಗು ಮೀರಿದ ಸ್ನೇಹಿತೆಯರಿಬ್ಬರು ಮೆಟ್ಟಿಲೇರಿ ತಮ್ಮ ತಮ್ಮ ಕೆಲಸಗಳಲ್ಲಿ ತೊಡಗಿಕೊಂಡರು. ಈ ಸಮಯ ಅವರ ಮಾತಿನಲ್ಲೇ ಮುಗಿದು ಹೋಗಿತ್ತು. ಮುಂದುವರಿಯುವುದು. ಸ್ನೇಹಿತರೆ, ಈ ಕತೆ ನಿಮಗೆ ಇಷ್ಟವಾದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಈ ಕಥೆಯನ್ನು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟಲ್ಲಿ ತಿಳಿಸಿ. ಕಥೆಯನ್ನು ಕೇಳಿದ್ದಕ್ಕಾಗಿ ಧನ್ಯವಾದಗಳು.